ಆಚಾರ್ಯರಿಗೆ ಹೃತ್ಪೂರ್ವಕ ನಮನದೊಂದಿಗೆ ಧನ್ಯವಾದವನ್ನು ತಿಳಿಸ್ತಾ, ನಮ್ಮ ಎಲ್ಲ ಯುವಕರಿಗೆ ಜೋರಾದ ಕರತಾಡನ ಮಾಡಲೇಬೇಕು. ಯಾಕಾಚಾರ್ಯ ಸುಮ್ಮನೆ ಚಪ್ಪಾಳೆ ಹೊಡೆಸ್ಬೇಕನ್ನಿಸ್ತಾ ಅಂತ ಕೇಳಬೇಡಿ. ನಿಮ್ಮ ಚಪ್ಪಾಳೆ ಬರಬೇಕು, ಇನ್ನೂ ಜೋರ ಬರಬೇಕು. ಯಾಕಂದ್ರೆ ಇನ್ನೂ ಆರು ದಿವಸ ನಡಿಬೇಕು, ಅದು ನಮ್ಮ ಯುವಕರಿದ್ದರೇನೆ. ಅದಕ್ಕೆ ಹೇಳ್ತೇನೆ ಅಂತ ತಿಳ್ಕೋಬೇಡ್ರಿ. ಯಾಕೆ ಅಂತಂದ್ರೆ ಇವತ್ತು ಅದ್ಭುತವಾದ ಒಂದು ಮೆರವಣಿಗೆ ನಡೆಯಿತು, ಬಹಳ ಅದ್ಭುತವಾದ ಮೆರವಣಿಗೆ. ಈ ಮೆರವಣಿಗೆ ನಡೀಬೇಕಾಗಿದ್ರೆ ಆ ಮೆರವಣಿಗೆಯ ಥೀಮ್ ಏನಿದೆ, ಅದರ ರೂಪರೇಷೆಗಳೇನಿದೆ, ಅದನ್ನ ನಮ್ಮ ಯುವಕರೇ ಬಿತ್ತರಿಸಿದ್ದು. ಯಾವುದೇ ತರಹದ ಪಟಾಕಿಗಳು ಗುರುಗಳ ಬಳಿಯಲ್ಲಿ ಹಾರಬಾರದು. ಗುರುಗಳಿಗೆ ಕಿಂಚಿತ್ತೂ ಮನಸ್ಸಿಗೆ ನೋವಾಗದ ರೀತಿಯಲ್ಲಿ ಮೆರವಣಿಗೆ ಆಗ್ಬೇಕು. ಇದು ಯುವ ಯುವಕರ ಜೊತೆಗೆ ಸಭೆಯಲ್ಲಿ ಸೇರಿದಾಗ ಯುವಕರು ಮಾತನಾಡಿದ್ದು. ಆ ಯುವಕರು ವಿಚಾರ ಮಾಡಿ ಕೊನೆಗೆ ಅವರು ಎತ್ತಿನ ಬಂಡೆ, ಶ್ರೀಮದಾಚಾರ್ಯರ ಭಾವಚಿತ್ರ ಮುಂಭಾಗದಲ್ಲಿ ವೇದವ್ಯಾಸ ದೇವರ, ಶ್ರೀಮದಾಚಾರ್ಯರ ಸರ್ವಮೂಲ ಟೀಕಾಕೃತ್ಪಾದರ ನ್ಯಾಯಸುಧಾದಿ ಟೀಕಾ ಗ್ರಂಥಗಳು, ಹಿಂಭಾಗದಲ್ಲಿ ಕುದುರೆ, ಅದರೇ ಅದರ ಮೇಲೆ ಜಯತೀರ್ಥರ ಭಾವಚಿತ್ರ, ರಘುವರಿಯ ತೀರ್ಥರ ಭಾವಚಿತ್ರ, ನಂತರದಲ್ಲಿ ದೀವಟಿಗೆ, ಇವೆಲ್ಲ ಚಿತ್ರಣವನ್ನ ನಾವೆಲ್ಲ ನೋಡ್ತಾ ಬಂದಿದ್ದೇವೆ. ಪುಟ್ಟ ಪುಟ್ಟ ಮಕ್ಕಳ ಕೈಯಲ್ಲಿ ಟೀಕಾ ಗ್ರಂಥಗಳ, ಗುರುಗಳ ವಾಣಿಯ ಉಪದೇಶದ ಭಾವಚಿತ್ರಗಳನ್ನ ನೋಡ್ತಾ ನಾವೆಲ್ಲ ಬಂದಿದ್ದೇವೆ. ಇದು ಏನಿದು ಇದೇನಿದು? ಭಜನೆ ಮಾಡಿದ್ರು, ಎತ್ತಿನ ಬಂಡೆ ಬಂತು, ಕುದುರೆ ಇದೆ, ಕುದುರೆ ಹಿಂಭಾಗದಲ್ಲಿ ಗುರುಗಳಿದ್ದಾರೆ, ಏನಿದು? ಇದರ ಹಿಂದೆ ಇದೆ. ಇದು ನಮ್ಮ ಯುವಕರು ಮಾಡಬೇಕಾಗಿದ್ರೆ, ನಮ್ಮ ಯುವಕರು ಸುಮ್ಮನೆ ಏನೋ ವಾಟ್ಸಪ್ ನೋಡ್ತಾರೆ ತಿಳ್ಕೋಬೇಡ್ರಿ, ಅವರು ಅನೇಕ ಯತಿಗಳ ಪ್ರವಚನಗಳನ್ನ ಕೇಳ್ತಾರೆ ಅನ್ನುವುದಕ್ಕೆ ಈ ಒಂದು ಥೀಮ್ ಸಿದ್ಧವಾಗಿದೆ. ಹೇಳ್ತೇನೆ, ಚಪ್ಪಾಳೆ ಹೊಡಿಬೇಡ್ರಿ, ಹೇಳ್ತೇನೆ ಹೇಳ್ತೇನೆ. ಏನದು ಅಂದ್ರೆ, ಯತಿಗಳು ಹೇಳಿದ್ರು, ಸುವಿದ್ಯೇಂದ್ರ ತೀರ್ಥರು ಹೇಳಿದ್ರು, ರಾಜಾಂಗಣದಲ್ಲಿ ಹೇಳಿದ್ದು, ಮಂಗ ನಮ್ಮ ಜಯತೀರ್ಥ ವಿದ್ಯಾಪೀಠದ ಶ್ರೀಮನ್ ನ್ಯಾಯಸುಧಾ ಮಂಗಳ ಮಹೋತ್ಸವದ ಸಂದರ್ಭದಲ್ಲಿ ಹೇಳಿದ್ರು, ವೃಷಭ ರೂಪದ ಇಂದ್ರರು ಎತ್ತಾಗಿ ಬಂದು ಶ್ರೀಮದ್ ಆಚಾರ್ಯರ ಗ್ರಂಥವನ್ನ ಹೊತ್ತುಕೊಂಡ್ರು. ಹೊತ್ತುಕೊಂಡದ್ದರ ಫಲವಾಗಿ ಮುಂದಿನ ಅವತಾರವನ್ನ ಮಾಡಿದಾಗ ಅವರು ಜಯತೀರ್ಥರಾಗಿ ಅವತಾರವನ್ನ ಮಾಡಿದರು. ಅದೇ ಜಯತೀರ್ಥರು ಕುದುರೆಯನ್ನ ಏರಿದರು. ಆ ಕುದುರೆ ಯಾರು ಅಂದ್ರೆ ಅದೇ satyatmateertharu ಅಂತ ಸುವಿದ್ಯೇಂದ್ರ ತೀರ್ಥರು ಹೇಳಿದರು.
ಇದು ನಮ್ಮ ಯುವಕರು ವಾಟ್ಸಪ್ ನೋಡ್ತಾರೆ ಅಂದ್ರೆ ಇಂತಹ ವಾಟ್ಸಪ್ಗಳನ್ನು ನಮ್ಮ ಬಾಗಲಕೋಟೆಯ ಯುವಕರು ನೋಡ್ತಾರೆ ಹೊರತು ಇನ್ನೇನೇನೋ ನೋಡಲ್ಲ. ಇದು ಕೂಡ ನಾವು ತಿಳಿಯಬೇಕಾಗಿರ್ತಕ್ಕಂತಹದ್ದು. ಬಹಳ ಸುಂದರವಾದ ಒಂದು ಚಿತ್ರಣವನ್ನ ಈ ಮೆರವಣಿಗೆ ರೂಪದಲ್ಲಿ ಯುವಕರು ತಂದಿದ್ದಾರೆ. ಅಂತಹ ಯುವಕರಿಗೆ ಜೋರಾದ ಕರತಾಡನವನ್ನ ಮಾಡ್ತಾ, ಇದರೊಳಗೆ ಒಂದು ಸ್ವಾರ್ಥ ನಮ್ಮದು ಇತ್ತು. ಗುರುಗಳೊಂದಿಗೆ ಕಾಶಿ ಯಾತ್ರೆ ಆಗ್ಬೇಕು, ಬದ್ರಿ ಯಾತ್ರೆ ಆಗ್ಬೇಕು ಅಂತ ಇತ್ತು. ಆದರೆ ಮಿಸ್ ಆಗೋಯ್ತು, ನನಗಾಗ್ಲಿಲ್ಲ. ಕೆಲವೊಂದೇನೋ ನಾನು ಸಂಚಾರದಲ್ಲಿದ್ದಾಗಲೂ ಕೂಡ ನಾನು ಗಯಾ ತನಕ ಆಗಿತ್ತು, ಬದ್ರಿ ಯಾತ್ರೆ ಆಗ್ಲೇ ಇಲ್ಲ. ಆ, ಅನಿವಾರ್ಯ ಕಾರಣದಿಂದ ಆಗ್ಲಿಲ್ಲ. ಕಾಶಿ ಆಯ್ತು, ಹರಿದ್ವಾರ ಆಯ್ತು, ನೈಮಿಷಾರಣ್ಯ ಆಯ್ತು, ಎಲ್ಲ ಗುರುಗಳ ಜೊತೆಗೆ ಉತ್ತರ ಭಾರತ ಯಾತ್ರೆ ಎಲ್ಲ ಆಯ್ತು. ಗುರುಗಳು ಗೀತಾ ತಾತ್ಪರ್ಯ, ಸಾಮಾನ್ಯ ನಿವೃತ್ತಿ ಪಾಠವನ್ನ ನಮ್ಮ ಸ್ನೇಹಿತರು ಪ್ರಹ್ಲಾದ ಪ್ರಹ್ಲಾದಾಚಾರ್ಯರು ನನಗೂ ಹೇಳ್ತಾ ಇದ್ರು. ಆದರೆ ಇದೊಂದು ಆಗಿರಲಿಲ್ಲ. ಆದರೆ ಇವತ್ತು ಆ ಸತ್ಯಾಭಿನವ ತೀರ್ಥರ ಸತ್ಯನಾಥರ ಪರಮಾನುಗ್ರಹದಿಂದ ಇಡೀ ಬಾಗಲಕೋಟೆಯವರೆಗೆ ಬದರಿ ಯಾತ್ರೆಯನ್ನ ಗುರುಗಳು ಮಾಡಿಸಿಬಿಟ್ಟಿದ್ದಾರೆ. ಇಡೀ ಬದರಿ ಯಾತ್ರೆಯನ್ನ ಗುರುಗಳು ಇವತ್ತು ನಮ್ಮ ಮಾಡಿಸಿದ್ದಾರೆ. ಇದು ನಮಗೆಲ್ಲ ದೊಡ್ಡ ಸೌಭಾಗ್ಯ. ಆ ಗುರುಗಳೊಂದಿಗೆ ಶ್ರೀರಾಮ ವೇದೇಶ್ವರ ಪಾದಯಾತ್ರಾ ನಿಜವಾಗಲೂ ಇವತ್ತು ಸಂಭವಿಸಿದೆ. ಇದು ನಮ್ಮೆಲ್ಲರ ದೊಡ್ಡ ಸೌಭಾಗ್ಯ. ನಮ್ಮ ರಘುತ್ತಮಾಚಾರ್ಯರು ಹೇಳಿದ ಹಾಗೆ ಆ ಗುರುಗಳು ಒಲಿದರೆ ಅವನೇ ಭಾಗ್ಯವಂತ ಅಂತ ಈ ಮಾತನ್ನು ಕೇಳ್ತಾನೆ ಇರ್ತೇವೆ, ಪದೇ ಪದೇ ಕೇಳ್ತಿರ್ತೇವೆ. ಸತ್ಯಾತ್ಮ ಮುನಿ ಒಲಿದರೆ ಅವನೇ ಭಾಗ್ಯವಂತ, ಅವನೇ ಭಾಗ್ಯವಂತ, ನಾವೇ ಭಾಗ್ಯವಂತರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತಹ ಗುರುಗಳು ನಮ್ಮ ಮೇಲೆ ಇವತ್ತು ಒಲಿದಿದ್ದಾರೆ. ಬರೋದಿಲ್ಲ ಅನ್ನುವ ಗುರುಗಳು ಅಲ್ಲಿಂದ ಇಲ್ಲಿಯವರೆಗೆ ನಮಗೆ ಆ ಒಂದು ತಮ್ಮ ಸಂಕಲ್ಪವನ್ನ ತ್ಯಾಗ ಮಾಡಿ ಆ ಸತ್ಯಾಭಿನವರ ಸತ್ಯನಾಥರ ಸಂಕಲ್ಪವೇ ಸಂಕಲ್ಪ, ನಾ ಬರ್ತೇನೆ ಅಂತ ಹೇಳಿ ಬಂದು ನಮ್ಮ ಮೇಲೆ ನಿಜವಾಗ್ಲೂ ಪರಮಾನುಗ್ರಹವನ್ನ ಮಾಡಿದ್ದಾರೆ. ಅಂತಹ ಗುರುಗಳಿಗೆ ಭೂಯಿಷ್ಠಾಂತೆ ನಮ್ಮ ಉಕ್ತಿಂ ವಿಧೇಮ ಅಂತ ಹೇಳ್ತಾ ಇಂತಹ ಗುರುಗಳಿಗೆ ಅನಂತ ಅನಂತ ಭಕ್ತಿಪೂರ್ವಕ ಪ್ರಣಾಮವನ್ನು ಸಮರ್ಪಿಸ್ತಾ ಈ ಒಂದು ಅದ್ಭುತವಾದ ಸುವರ್ಣ ಸಂಭ್ರಮದ ಕಾರ್ಯಕ್ರಮ ನಡೆಯಬೇಕಾಗಿದ್ರೆ ನಮಗೆ ವಿಶೇಷವಾಗಿ ದಾನಿಗಳ ಸಹಕಾರ, ಅನೇಕ ದಾನಿಗಳು, ಅನೇಕ ಭಕ್ತರ ಒಂದು ಸಹಾಯ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮ ನಡೀತದೆ. ಅಂತಹ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಶ್ರೀರಾಮದೇವರ ಸೇವೆಯನ್ನು ಮಾಡಿರ್ತಕ್ಕಂತಹ ದಾನಿಗಳಿಗೆ ಗುರುಗಳಿಂದ ಫಲಮಂತ್ರಾಕ್ಷತೆಯನ್ನು ಕೊಡಿಸ್ಲಿಕ್ಕಾಗ್ತದೆ. ಆ ಹೆಸರನ್ನ ನಾವು ಹೇಳ್ತಾ ಹೋಗ್ತೇವೆ. ಅವರು ಆದಷ್ಟು ಬೇಗನೆ ಬಂದು ಫಲಮಂತ್ರಾಕ್ಷತೆಯನ್ನು ಪಡೀಬೇಕು ಅಂತ ಹೇಳ್ತೇವೆ. ಇಲ್ಲಿ ಹೆಸರನ್ನು ಹೇಳುವಾಗ ಯಾರು ಬಂದಿರುವುದಿಲ್ಲ ಅವರು ಸ್ವಾಮಿಗಳ ಅಮೃತ ಹಸ್ತದಿಂದ ಸ್ಪರ್ಶ ಮಾಡಿಸಿ ನಾವು ಕೌಂಟರ್ನಲ್ಲಿ ಇಟ್ಟಿರ್ತೇವೆ. ಅವರು ಈ ಒಂದು ಸ್ವಾಮಿಗಳ ಫಲಮಂತ್ರಾಕ್ಷತೆಯನ್ನ ಕೌಂಟರ್ನಲ್ಲಿ ಪಡಿಬೇಕು. ಯಾರು ಇಲ್ಲಿ ಬಂದಿದ್ದೀರಿ ಅಂತವರು ಫಲಮಂತ್ರಾಕ್ಷತೆಯನ್ನ ಆ ಪಡೆಯಬೇಕು ಅಂತ ಹೇಳ್ತಾ, ಯಾರು ದೂರ ಕೂತಿದ್ರೆ ಅಂತವರು ಸ್ವಲ್ಪ ಅವರು ಬರ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಗುರುಗಳ ಅನುಗ್ರಹ ಸಂದೇಶವೂ ಕೂಡ ಇಲ್ಲಿ ಆಗ್ಬೇಕಾಗಿದೆ ಅಂತ ತಮ್ಮಲ್ಲಿ ತಿಳಿಸ್ತೇನೆ.
ನಮ್ಮ ಸ್ವಯಂ ಸೇವಕರೆಲ್ಲ ನಿಮಗೆ ಈಗಾಗಲೇ ತಿಳಿಸಿದ್ದಾರೆ, ಯಾವ ವಿಭಾಗದವರು ಇಲ್ಲಿ ಬರಬೇಕು ಅಂತ ತಿಳಿಸಿದ್ದಾರೆ. ಮೊದಲು ಕಿಲ್ಲಾ ವಿಭಾಗದ ದಾನಿಗಳು ಬರಬೇಕು ಅಂತ, ಶ್ರೀರಾಮದೇವರ ಸೇವಕರು ಬರಬೇಕು ಅಂತ ತಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ. ಎಂ ಎಂ ಮುತ್ಸದ್ದಿ ಸರ್ ಅವರಿಗೆ ಅವಕಾಶ ಕೊಡೋಣ, ಸ್ವಲ್ಪ ಅವರಿಗೆ ಆಗಮಿಸುವುದಕ್ಕೆ ದಾರಿ ಮಾಡಿಕೊಡ್ಬೇಕು. M M.